ಆತ್ಮಹತ್ಯೆ ಮಾಡಿಕೊಂಡಿದ್ದ ವಾಲ್ಮೀಕಿ ನಿಗಮದ ಅಧಿಕಾರಿ Chandrashekaran ಅವರ ಕುಟುಂಬಕ್ಕೆ ಸರ್ಕಾರ ಆದಷ್ಟು ಬೇಗ ಪರಿಹಾರ ಕೊಡಬೇಕು ಅಂತ ಮಾಜಿ ಸಚಿವ ಕೆಎಸ್ Eshwarappa ಒತ್ತಾಯಿಸಿದ್ದಾರೆ. ರಾಷ್ಟ್ರಭಕ್ತ ಬಳಗವು ಈ ಮೊದಲು ಮೂರು ಲಕ್ಷ ರೂಪಾಯಿ ಕೊಟ್ಟಿತ್ತು, ಮತ್ತೆ ಐದು ಲಕ್ಷ ರೂಪಾಯಿ ಕೊಟ್ಟಿದೆ. ಆದ್ರೆ ರಾಜ್ಯ ಸರ್ಕಾರದಿಂದ ಬರಬೇಕಾದ ಹಣ ಮಾತ್ರ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರು. ಅವರ ಕುಟುಂಬದ ಒಬ್ಬರಿಗೆ ಕೆಲಸ ಕೊಡಲು ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ನಿಗಮದ ಯಾರೋ ಒಬ್ಬ ಅಧಿಕಾರಿಯು ಕೆಲಸ ಕೊಡಲು ಬರಲ್ಲ, ಪಿಎಫ್ ಹಣ ಸಿಗಲ್ಲ ಅಂತ ಹೇಳಿ ಕುಟುಂಬದವರನ್ನ ಆತಂಕಕ್ಕೆ ದೂಡಿದ್ದಾರೆ. ನಾನು ಕೂಡಲೇ ನಿಗಮ ಎಂಡಿ ಅವರಿಗೆ ಮಾತನಾಡಿದೆ. ಅವರು ಹಾಗೇನೂ ಇಲ್ಲ, ಕೆಲಸ ಕೊಡ್ತೇವೆ, ಆದಷ್ಟು ಬೇಗ ಪರಿಹಾರ ಹಣವೂ ಸಿಗುತ್ತದೆ ಅಂತ ಹೇಳಿದ್ರು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಆ ಪ್ರಾಮಾಣಿಕ ಅಧಿಕಾರಿ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡ ನಂತರ ಸಾಕಷ್ಟು ಭ್ರಷ್ಟಾಚಾರ ಹೊರಗೆ ಬರ್ತಾ ಇದೆ. ಈಗಾಗಲೇ ಸಂಬಂಧಪಟ್ಟ ಮಂತ್ರಿ ಕೂಡ ಜೈಲಲ್ಲಿದ್ದಾರೆ. ನಾನು ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಇದರಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿನ ಘೋಷಣೆ ಮಾಡ್ತು. ನಾನು ಸುಮಾರು ಒಂದು ತಿಂಗಳ ಕೆಳಗಡೆನೆ ಮಾನ್ಯ ಮಂತ್ರಿಗಳಾದ ಮಹದೇವಪ್ಪನವರು ಮಾತಾಡಿದೆ. ನಾನು ಆದಷ್ಟು ಬೇಗ ಹಣ ಒಂದು ವಾರದಲ್ಲೇ ಕಳಿಸ್ತೀನಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ಕು ಅಂದರು. ಇನ್ನೂ ಬರಲಿಲ್ಲ. ನಮ್ಮ ಶಾಸಕರು ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ. ಅವ್ರಿಗೂ ಕೂಡ ತಕ್ಷಣ ಎರಡು ಮೂರು ದಿನದಲ್ಲಿ ಕಳಿಸ್ತೀವಿ ಅಂತ ಹೇಳಿದರು. ಎರಡು ಮೂರು ದಿನಕ್ಕೂ ಬಂದಿಲ್ಲ ಇನ್ನೂ. ಅದಕ್ಕೋಸ್ಕರ ನಾನು ಒಂದು ಮೊನ್ನೆ ನಾವು ಅವ್ರ ಮನೆಗೆ ಹೋಗಿ ನಾವೆಲ್ಲರೂ ಸೇರಿ ಐದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಬಂದು ಮುಂಚೆ ಮೂರು ಲಕ್ಷ ಕೊಟ್ಟಿದ್ವಿ. ಅವ್ರ ಮನೆಗಾಗಲೇ ಅಧಿಕಾರಿಗಳು ಸುದ್ದಿ ಕೊಟ್ಟಿದ್ದಾರೆ, ನಿಮಗೆ ಕೆಲಸ ಕೊಡೋಕ್ಕಾಗಲ್ಲ ಆತ್ಮಹತ್ಯೆ ಆಗಿರೋದ್ರಿಂದ, ನಿಮಗೇನೇನೋ ಅಟ್ರಾಸಿಟಿ ಕೇಸ್ ಬಗ್ಗೆ ನಮಗೇನು ಕ್ಲಿಯರ್ ಇಲ್ಲ, ಹಾಗಾಗಿ ಅಟ್ರಾಸಿಟಿ ಆಗಿದ್ದರೆ ಎಂಟೂವರೆ ಲಕ್ಷ ರೂಪಾಯಿ ಬರೋದು, ಇದು ಈ ರೀತಿ ಅನೇಕ ಪ್ರಾವಿಡೆಂಟ್ ಫಂಡು ಇದರ ಬಗ್ಗೆ ಯಾವುದು ಬರೋಕ್ಕೆ ಕಷ್ಟ ಅನ್ನೋಂಥ ಮಾತುಗಳು ಹೇಳಿದರು. ನಾನು ಕೊನೆಗೆ ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಎಮ್ ಡಿಗೆ ಮಾತಾಡಿದೆ ನಿನ್ನೆ ಬೆಳಿಗ್ಗೆ. ಮಾತಾಡಿದಾಗ ಅವ್ರು ಯಾರು ಹೇಳಿರೋ ಗೊತ್ತಿಲ್ಲ ಸರ್, ಅವ್ರಿಗೆ ನಾವು ಖಂಡಿತ ಕೆಲಸನೂ ಕೊಡ್ತೇವೆ, ಇಪ್ಪತ್ತೈದು ಲಕ್ಷ ರೂಪಾಯಿನೂ ಕೂಡ ಅದು ಪ್ರೋಸೆಸ್ ನಡೀತಾ ಇದೆ, ಆದಷ್ಟು ಬೇಗ ನಾವು ಕೊಡ್ತೇವೆ, ಏನು ಫಂಡ್ ಕೊಡಬೇಕು ಎಲ್ಲ ಫಂಡ್ ಕೊಡಬೇಕು. ಅಟ್ರಾಸಿಟಿನಲ್ಲಿ ಜಿಲ್ಲಾಧಿಕಾರಿಗಳಿಗೇ ಆ ಎಂಟೂವರೆ ಲಕ್ಷ ರೂಪಾಯಿ ಕೊಡೋಂಥ ಅವಕಾಶ ಇದೆ, ಅದನ್ನು ನಾನು ಕೊಡಿಸೋಂಥ ಪ್ರಯತ್ನ ಮಾಡ್ತೇನೆ, ಇದನ್ನೆಲ್ಲ ಹೇಳಿದ್ದಾರೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಆ ಆತ್ಮಹತ್ಯೆ ಮಾಡಿಕೊಂಡ್ರಂಥ ಅವ್ರ ಮನೆಗೆ ಹೋಗಿ ಅಧಿಕಾರಿಗಳು ಧೈರ್ಯ ತುಂಬಬರಬೇಕು. ಯಾಕೆಂದ್ರೆ ಸಣ್ಣ ವಿಚಾರ ಅಲ್ಲ ಇದು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಆ ಚಂದ್ರಶೇಖರ್ ಆತ್ಮಹತ್ಯೆ ನಾನು ಮಾಡಿದ ಮಾಡ್ಕೊಂಡ ನಂತರ ಭ್ರಷ್ಟಾಚಾರಗಳ ಸರಮಾಲೆನೇ ಹೊರಗೆ ಬರ್ತಾ ಇದೆ.
ಯಾರ್ಯಾರಿದ್ದಾರೆ, ಏನು ಏನು ಕತೆ ಅಂತ. ನನ್ನ ಆಸೆ ಇತ್ತು ಸ್ವತಃ ಮುಖ್ಯಮಂತ್ರಿಗಳೇ ಬಂದು ಅವ್ರ ಮನೆಗೆ ಹಣ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಕೊಟ್ಟು ನೀನು ಕೆಲಸ ಕೊಡ್ತೀವಮ್ಮ ಅಂತ ಧೈರ್ಯ ಹೇಳ್ಬಿಟ್ಟು ಬಂದಿದ್ದು ತುಂಬ ಚೆನ್ನಾಗಿತ್ತು. ಬೇಡ, ಕನಿಷ್ಠ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದರೂ ಹೋಗ್ಬಿಟ್ಟು ಬರಲಿ ಅವ್ರ ಮನೆಗೆ. ಮಧು ಬಂಗಾರಪ್ಪನವ್ರು ಹೋಗಿ ಆ ಇಪ್ಪತ್ತೈದು ಲಕ್ಷ ರೂಪಾಯಿ ಏನೇನು ನಡೀತಾ ಇದೆ, ಪ್ರೋಸೆಸ್ ಏನಿದೆ, ಯಾಕೆಂದರೆ ನಾವು ಸರ್ಕಾರದಲ್ಲಿ ಏನೇ ನಡೀತಾ ಇದೆ ನೋಡೋಕ್ಕೆ ಬರಲ್ಲ. ನಿನ್ನೆ ಎಮ್ ಡಿ ಹೇಳಿದ್ದಾರೆ ಆ ಒಂದು ಪ್ರೋಸೆಸ್ ನಡೀತಾ ಇದೆ, ಎರಡು ಒಂದು ವಾರದಲ್ಲೇ ಅವ್ರ ಅಕೌಂಟಿಗೆ ಹಣ ಹೋಗುತ್ತೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಹೌದಾ? ಇಪ್ಪತ್ತೈದು ಲಕ್ಷ ರೂಪಾಯಿದೇನು ಅವ್ರಿಗೆ ಅವರ ಯಾ ಚಂದ್ರಶೇಖರ್ ಅವ್ರ ಮಗ ಅವನಿಗೆ ಕೆಲಸ ಕೊಡಬೇಕು ಅನ್ನೋಂಥ ಅವ್ರ ಮನೇಲಿ ಆಸೆ. ಆ ಕೆಲಸ ಕೊಡ್ಸೋದಕ್ಕೇನು ಈ ಅಟ್ರಾಸಿಟಿಗೆ ಎಂಟೂವರೆ ಲಕ್ಷ ರೂಪಾಯಿ, ಈಗ ಅಕಸ್ಮಾತ್ ಆ ಪ್ರೋಸೆಸ್ ಎಲ್ಲ ವ್ಯತ್ಯಾಸ ವ್ಯತ್ಯಾಸ ಇದ್ದರೆ ಪ್ರೋಸೆಸ್ ಸರಿ ಮಾಡಿ ಆ ದುಡ್ಡು ಏನು ಕಾನೂನುಬದ್ಧವಾಗಿ, ನಾನೇನು ಬೇರೆ ಕೇಳಲ್ಲ, ಆ ದಿಕ್ಕಲ್ಲಿ ಅವ್ರು ಮಾಡಲಿ ಅನ್ನೋಂಥ ಒತ್ತಾಯ ಕೂಡ ಈ ಸಂದರ್ಭ ಮಾಡ್ತೀನಿ.